ಎಲ್ಲ ಸಮುದಾಯಗಳು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಸಲುವಾಗಿ ಸ್ವಲ್ಪ ಕಾಲಾವಕಾಶ ತೆಗೆದುಕೊಳ್ಬೇಕಾಯಿತು. ಬಂಧುಗಳೇ, ನಾವು ಇವತ್ತು ಬೇರೆ ಬೇರೆ ಭಾಗಗಳಿಂದ ರೈಲುಗಳಲ್ಲಿ, ಬಸ್ಸುಗಳಲ್ಲಿ, ವಾಹನಗಳಲ್ಲಿ ಇಲ್ಲಿಗೆ ಬಂದಿದ್ದೇವೆ. ಅನೇಕ ಗ್ರಾಮ ಗ್ರಾಮಗಳಲ್ಲಿ, ಕುಗ್ರಾಮಗಳಿಂದ, ಆಡಿಗಳಿಂದ, ಹಟ್ಟಿಗಳಿಂದ ತಾವು ಬಂದಿದ್ದೀರಿ. ಆದರೆ ಉದ್ದೇಶ ಅದು ಈಡೇರಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಗಮನ ಇರಬೇಕಾಗತ್ತೆ. ಯಾವುದೋ ರಾಜಕೀಯ ಪಕ್ಷಗಳು ಬಸ್ಗಳಲ್ಲಿ ತುಂಬ್ಕೊಂಡು ಬಂದು ಮೈದಾನದಲ್ಲಿ ಬಿಟ್ಟು ಬಿರಿಯಾನಿ ಪ್ಯಾಕೆಟ್ ಕೊಟ್ಟು 500 ರೂಪಾಯಿ ಕೈಯಲ್ಲಿ ಕೊಟ್ಟು ಹೋಗ್ಬಿಟ್ರೆ ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬರ ಹೋರಾಟದ ರಕ್ತ ಮತ್ತು ಬೆವರಿನ ಋಣವನ್ನ ತಿಂತಾ ಇರುವಂತ ದಲಿತ ಸಮುದಾಯ, ಶೋಷಿತ ಸಮುದಾಯ ಈ ವಿಚಾರವನ್ನ ತುಂಬಾ ಉಗ್ರವಾಗಿ ಖಂಡಿಸಬೇಕಾಗಿತ್ತು. ಆದರೆ ಇವತ್ತು ದಲಿತ ಸಮುದಾಯ ಒಡಕಿನತ್ತ ಹೋಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಕೆಲವರಿಗೆ ಈ ರೀತಿ ಅಂದಾಗ ಹಾಲು ಕುಡಿದಷ್ಟು ಸಂತೋಷ ಆಗುತ್ತೆ ಅವರಿಗೆ. ನೋಡಿದ್ರೆ ಅವರೇ ಅವ್ರ ಸಮಾಜದವರೇ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ತಾ ಇದ್ದಾರಂತೆ. ಇನ್ನು ಒಡೆದಾಳುವ ನೀತಿ ಇರುವಂತ ಈ RSSಗೆ ಇನ್ನಷ್ಟು ಕುಮ್ಮಕ್ಕನ್ನ ಕೊಟ್ಟಂಗಾಗತ್ತೆ. ಇವತ್ತು ಮಾದಾರ ಚೆನ್ನಯ್ಯ ಸ್ವಾಮಿ ಎಲ್ಲಿದ್ದಾರೆ? ಸೇವಾಲಾಲ್ ಸ್ವಾಮಿ ಎಲ್ಲಿದ್ದಾರೆ? ಇವರೆಲ್ಲ ಬಾಬಾ ಸಾಹೇಬರ ಋಣ ತಿಂದವರಲ್ವಾ ಇವರು?